ಕಿರಣ್ ರಿಜಿಜು ಟ್ವೀಟ್ಗೆ ಕೈ ಸಂಸದೆ ವರ್ಷಾ ಗಾಯಕ್ವಾಡ್ ಕಿಡಿಕಾರಿದ್ದಾರೆ. ನಾವು ಯಾರ ಮೇಲೂ ಹಲ್ಲೆ ಮಾಡಕ್ಕೆ ಹೋಗಿರಲಿಲ್ಲ ಅಲ್ಲಿ, ಆ ಥರ ಕಾಣಿಸ್ತೀವ ನಾವಲ್ಲಿ, ಯಾವ ವಿಡಿಯೋದಲ್ಲಿ ಏನಿದೆಯಪ್ಪ ಅಲ್ಲಿ, ಬಂದಿದ್ದೀವಿ, ನಿಂತಿದ್ದೀವಿ, ಪ್ರತಿಭಟನೆ ಮಾಡಿದ್ದೀವಿ, ಕೇಳಿದ್ದೀವಿ ಸ್ಪೀಕರ್ ಅವರನ್ನು, ಯಾರಿಗಾನ ಹೊಡೆದಿದ್ದೀವ ಅಲ್ಲಿ, ಹೊಡೆಯಕ್ಕೆ ಹೋಗಿದ್ವ ನಾವು, ನಮ್ಮ ಮೇಲೆ ಬೇಸ್ಲೆಸ್ ಅಲಿಗೇಷನ್ ಮಾಡ್ತಾ ಇದ್ದಾರೆ ಇಲ್ಲಿ, ಆಧಾರರಹಿತವಾಗಿರ್ತಕ್ಕಂಥ ಆರೋಪ ಮಾಡಲಾಗ್ತಾ ಇದೆ. ಅವತ್ತು ನಾವು ಕೇವಲ ಬ್ಯಾನರ್ ಮಾತ್ರ ಹಿಡ್ಕೊಂಡಿದ್ವಿ, ಏನು ಮಾಡಿದ್ದೇವೆ ಹೇಳ್ರಪ್ಪ ಅಲ್ಲಿ, ಬ್ಯಾನರ್ ಹಿಡ್ಕೊಳ್ಳೋ ತಪ್ಪ ಅಲ್ಲಿ. ಅವರು ಪ್ರಧಾನಿ ಬ್ಯಾನರ್ ನೋಡೇ ಭಯಭೀತರಾಗ್ಬಿಟ್ಟಿದ್ರು ಅವರು. ಅವರು ನರವಾಣೆ ಪುಸ್ತಕ ತೆಗೆದುಕೊಳ್ಳೋದಕ್ಕೆ ಹೆದರ್ಕೊಳ್ತಾ ಇದ್ರು ಅವರು. ಅವರು ಸುಂಕ ಟ್ಯಾರಿಫ್ ಬಗ್ಗೆ ಆದರೂ ಮಾತಾಡಬೇಕಾಗಿತ್ತು, ಚೀನಾ ಗ್ಯಾಲ್ವನ್ ಈ ಒಂದು ಅಲ್ಲಿ ಸಂಘರ್ಷ ಇದ್ರ ಬಗ್ಗೆ ಆದರೂ ಮಾತನಾಡಲಿಕ್ಕೆ ಅವರು ಬಯಸಲೇ ಇಲ್ಲ. ಅಲ್ಲಿ ವಿಡಿಯೋದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ವರ್ಷ ಗಾಯಕ್ವಾಡ್ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
आपको चाइना की घुसखोरी के ऊपर बात नहीं करनी है। हम थोड़ी किसी को मारने गए थे, हम तो एक बैनर लेके गए थे। आप बैनर से डर गए, आप एक किताब लेने से डर गए। आपको टैरिफ के ऊपर बात नहीं करनी है, आपको चाइना की घुसखोरी के ऊपर बात नहीं करनी है। हम थोड़ी किसी को मारने गए थे, हम तो एक बैनर लेके गए थे। आप बैनर से डर गए, आप एक किताब लेने से डर गए। आपको टैरिफ के ऊपर बात नहीं करनी है, आपको चाइना की घुसखोरी के ऊपर बात नहीं करनी है। हम थोड़ी किसी को मारने गए थे, हम तो एक बैनर लेके गए थे। आप बैनर से डर गए।
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿಯೇ ತನ್ನ ಕೃತಿ ಲಭ್ಯ ಅಂತ ನರವಣೆ ಒಂದು ಕಡೆ ಹೇಳಿದರು. ಈಗ ಪೆಂಗ್ವಿನ್ ಇಂಡಿಯಾ ಹೇಳಿದ್ದೇ ಸರಿ ಅಂತ ಹೇಳ್ತಿರೋದು ಯಾಕೆ? ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ನಲ್ಲಿಯೇ ಟ್ವೀಟ್ ಮಾಡಿದ್ರು, ಆಗಿನ ಟ್ವಿಟರಲ್ಲಿ ಲಿಂಕ್ ಕೂಡ ಹಂಚ್ಕೊಂಡ್ಬಿಟ್ಟಿದ್ರು, ಇದನ್ನೇ ಉಲ್ಲೇಖ ಮಾಡಿಯೇ ರಾಹುಲ್ ಗಾಂಧಿ ಹೇಳಿದರು ಅಂತ. ಆದರೆ ಇವತ್ತು ಪೆಂಗ್ವಿನ್ ಹೇಳಿರೋದು ಸರಿ ಅಂತ ಹೇಳ್ತಾ ಇದ್ದಾರೆ. ನಾವಿನ್ನೂ ಕೂಡ ಪುಸ್ತಕವನ್ನು ಪ್ರಕಟಿಸೇ ಇಲ್ಲ ಅಂತ ಹೇಳಿ ಪೆಂಗ್ವಿನ್ ಮಾತಾಡ್ತಾ ಇದೆ, ಪುಸ್ತಕ ಪ್ರಕಾಶನ ಒಂದು ಸಂಸ್ಥೆ ಅದು. ಆದರೆ ನರವಣೆ ಅವರು ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲೇ ಈ ಪುಸ್ತಕ ಲಭ್ಯ ಇದೆ ಅಂತ ಟ್ವೀಟ್ ಮಾಡಿಬಿಟ್ಟಿದ್ರಲ್ಲ, ಇದು ಹೇಗೆ? ಒಂದಾ ಪುಸ್ತಕ ಪ್ರಕಟವಾಗಿರೋದು ನಿಜ ಇರಬೇಕು, ಇಲ್ವಾ ಪುಸ್ತಕ ಪ್ರಕಟ ಆಗದಿರೋದು ನಿಜ ಆಗಿರಬೇಕು. ಒಬ್ಬರು ಪ್ರಕಟ ಆಗಿದೆ ಅಂತ ನರವಣೆ ಅವ್ರು ಹೇಳೋದು, ಇವತ್ತು ಪೆಂಗ್ವಿನ್ ಅವ್ರನ್ನ ಕೇಳಿದ್ರೆ ಇಲ್ಲ ಇಲ್ಲ ಆ ಥರ ಪ್ರಕಟಿಸೇ ಇಲ್ಲ ಅಂತ ಅವ್ರು ಮಾತಾಡ್ತಾ ಇದ್ದಾರಲ್ಲ, ಹೇಗೆ? ಪ್ರಕಟಣೆಯ ಮೂಲಕವಾಗಿ ಪೆಂಗ್ವಿನ್ ಇಂಡಿಯಾ ಸಂಸ್ಥೆ ಹೇಳ್ತಿರೋದು ಪುಸ್ತಕನ ಪ್ರಕಟಿಸಿಲ್ಲ. ಈ ಪ್ರಕಟಣೆಯನ್ನು ನರವಣೆಯವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಪುಸ್ತಕ ಸ್ಥಿತಿ ಇಷ್ಟು ಅಂತೇಳಿ ಟ್ವೀಟ್ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪುಸ್ತಕ ಓದಿ ಅಂತ ಹೇಳಿದವರು ಈಗ ಇಲ್ಲ ಅಂತ ಹೇಳ್ತಿರೋದು ಯಾಕೆ? ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಇದನ್ನು ಕೊಂಡುಕೊಂಡು ಓದಿ ಅಂತ ನರವಣೆ ಟ್ವೀಟ್ ಮಾಡಿದ್ರು ಒಂದು ಕಡೆ, ಕೊಂಡ್ಕೊಂಡು ಓದ್ರಪ್ಪ ಇದನ್ನ ಅಂತ ಹೇಳಿ. ಈಗ ಪೆಂಗ್ವಿನ್ ಸಂಸ್ಥೆ ಹೇಳ್ತಾ ಇದೆ ಅಂತ ಪುಸ್ತಕನ ಪ್ರಕಟಿಸಿಲ್ಲ ಅಂತ ಹೇಳಿ ಅವರು ಮಾತಾಡ್ತಾ ಇದ್ದಾರೆ. ಇವರಿಬ್ಬರಲ್ಲಿ ಸುಳ್ಳು ಹೇಳ್ತಿರೋದು ಯಾರು ಅಂತ ಹೇಳಿ ರಾಹುಲ್ ಗಾಂಧಿ ಪ್ರಶ್ನೆ ಕೇಳಿದ್ದಾರೆ. ದೆಹಲಿ ಪೊಲೀಸರು ಎಫ್ ಐ ಆರ್ ದಾಖಲಿಸಿಕೊಂಡಿದ್ದಾರೆ. ಕೃತಿಯ ಹತ್ತಾರು ಹಸ್ತಪ್ರತಿಗಳು ಅಕ್ರಮವಾಗಿ ಹಂಚಿಕೆ ಆಗ್ತಿರ್ತಕ್ಕಂಥ ಆರೋಪ ಕೂಡ ಒಂದು ಕಡೆ ಇದೆ. ಈ ಬಗ್ಗೆ ದೆಹಲಿ ಪೊಲೀಸರು ತನಿಖೆ ಶುರು ಮಾಡಿದ್ದಾರೆ.
Here, here is a tweet from Mister Naravane. ये देख लीजिए प्लीज।
Can you read, sir, please?
Manoj Naravane ji. It's a tweet uh, that says, "Hello friends, my book is available now. Just follow the link. Happy reading. Jai Hind." This is a tweet that uh, Mister Narane, Naravane has made. Uh, you can look into the tweet. So the point I'm making is, either Mister Naravane is lying, and I believe the army chief. Okay, I don't think he will lie. Or Penguin is lying. Somebody needs to, both cannot be telling the truth. Okay?
So do you think this is a conspiracy from the government?
No, no, no. Please listen to what I said. Penguin is saying something. They're saying the book is not being published. Right? The book is available on Amazon. General Naravane has tweeted, as I just read to you, that please buy my book. And I think he tweeted that in two thousand thirteen, if I'm not mistaken. Sorry, two thousand twenty-three. So Naravane ji, who's the army chief, who I believe over Penguin. Do you believe Penguin over Naravane ji? Right? So